Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅಧಿವೇಶನದಲ್ಲಿ ಚರ್ಚೆ ಮಾಡಲೇಬೇಕು. ಬಿಸಿಯೂಟ ನೌಕರರು ಬೆಳಗಾಂ ಅಧಿವೇಶನದಲ್ಲಿ ಚರ್ಚೆ ಮಾಡಲೇಬೇಕು. ರಾಜ್ಯಾದ್ಯಂತ ನಡೆಯುತ್ತಿರುವ ಬೆಳಗಾಂ ಅಧಿವೇಶನ ಬಿಸಿಯೂಟ ನೌಕರರು ಹೋರಾಟ ಯಶಸ್ವಿಯಾಗಲಿ. ಅಯ್ಯಯ್ಯೋ ಅಯ್ಯಯ್ಯೋ, ಬಿಸಿಯೂಟ ನೌಕರರಿಗೆ ಇಡಿಗಂಟು ಕೂಡಲೇ ಜಾರಿ ಮಾಡಲೇಬೇಕು. ಬಿಸಿಯೂಟ ನೌಕರರಿಗೆ ಇಡಿಗಂಟು ಜಾರಿ ಮಾಡಲಿ. ಬಿಸಿಯೂಟ ನೌಕರರಿಗೆ ಆರು ಸಾವಿರ.
ಯಾತಕ್ಕಾಗಿ ಹೋರಾಟ? ಗುಲಾಮರಂತೆ ದುಡಿಸುವ ಸರ್ಕಾರಗಳಿಗೆ, ಕನಿಷ್ಠ ವೇತನವನ್ನು ನಡೆದ ಕೊಡದ ಗುಲಾಮರಂತೆ ದುಡಿಸುವ ಸರ್ಕಾರಗಳಿಗೆ ಕನಿಷ್ಠ ವೇತನ ಆರು ಸಾವಿರ ರೂಪಾಯಿ ವೇತನ ಬಿಡುಗಡೆ ಆಗಲೇಬೇಕು. ಬಿಸಿಯೂಟ ನೌಕರರಿಗೆ ಇಡಿಗಂಟು ಜಾರಿ ಆಗಲೇಬೇಕು. ಬಿಸಿಯೂಟ ನೌಕರರಿಗೆ ಇಡಿಗಂಟು ಜಾರಿ ಆಗಲೇಬೇಕು. ಬಿಸಿಯೂಟ ನೌಕರರಿಗೆ ಇಡಿಗಂಟು ಕೊಡಲು ಸತಾಯಿಸುತ್ತಿರುವ ಸರ್ಕಾರಕ್ಕೆ, ಬಿಸಿಯೂಟ ನೌಕರರಿಗೆ ಇಡಿಗಂಟು ಕೊಡದ ಸರ್ಕಾರಕ್ಕೆ ಇನ್ಕಲಾಬ್, ಇನ್ಕಲಾಬ್, ಜಿಂದಾಬಾದ್, ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಜಿಂದಾಬಾದ್. ರಾಜ್ಯಾದ್ಯಂತ ನಡೆಯುತ್ತಿರುವ ಬಿಸಿಯೂಟ ನೌಕರರ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಿಸಿಯೂಟ ನೌಕರರಿಗೆ ಕನಿಷ್ಠ ವೇತನ ಆರು ಸಾವಿರ ರೂಪಾಯಿ ಸಿಗಲೇಬೇಕು. ಬಿಸಿಯೂಟ ನೌಕರರಿಗೆ ಕನಿಷ್ಠ ವೇತನ ಆರು ಸಾವಿರ ರೂಪಾಯಿ ಸಿಗಲೇಬೇಕು. ಬಿಸಿಯೂಟ ನೌಕರರ ಬೇಡಿಕೆಗಳನ್ನು ಈಡೇರಿಸದ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಬಿಸಿಯೂಟ ಇಂಕ್ಲಾಬ್, ಇಂಕ್ಲಾಬ್, ಜಿಂದಾಬಾದ್, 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 ಜಿಂದಾಬಾದ್. ಕನಿಷ್ಠ ವೇತನ ಆರು ಸಾವಿರ ರೂಪಾಯಿ ಜಾರಿ ಆಗಲೇಬೇಕು. ಬಿಸಿಯೂಟ ನೌಕರರಿಗೆ ಕನಿಷ್ಠ ವೇತನ ಆರು ಸಾವಿರ ರೂಪಾಯಿ ಜಾರಿ ಆಗಲೇಬೇಕು.
ಅಂತ ಇವತ್ತು ಬೆಳಗಾಂ ಅಧಿವೇಶನದಲ್ಲಿ ನಡೀತಾ ಇದೆ, ಸರ್ಕಾರ ಬಜೆಟ್ ನಡೀತಾ ಇದೆ. ರಾಜ್ಯದಂತ ಇವತ್ತು ಬಿಸಿ ಊಟ ಬಂದ್ ಮಾಡಿ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಹೋದ ಹೋರಾಟದಲ್ಲಿ ಇದೇ ಸರ್ಕಾರ ನಮಗೆ ಇಡಿಗಂಟು ಜಾರಿ ಮಾಡ್ತೀನಿ ಅಂತ ಆದೇಶ ಕೊಟ್ಟಿತ್ತು. ಅದರಿಂದೇನೂ ಸಹ ಕೊಟ್ಟಿತ್ತು. ಎರಡು ಸಾರಿ ಸರ್ಕಾರ ಮಾತಿ ತಪ್ಪಿದೆ. ಬೆಳಗಾಂ ಅಧಿವೇಶನದಲ್ಲಿ ಇವತ್ತು ಬಿಸಿ ಊಟದ ಬಗ್ಗೆ ಚರ್ಚೆ ಆಗಬೇಕು. ಇಡಿಗಂಟು ಕೂಡಲೇ ಜಾರಿ ಮಾಡಬೇಕು. ನಲವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಸರ್ಕಾರ ಹೇಳಿದೆ. ಆ ನಲವತ್ತು ಸಾವಿರ ರೂಪಾಯಿ ಬಿಡುಗಡೆ ಮಾಡಬೇಕು. ಇನ್ನೊಂದ್ ಕಡೆ ಆರು ದಿನ ಮೊಟ್ಟೆ ಕೊಟ್ಟಿದೆ ಸರ್ಕಾರ. ನಾವು ಮೊಟ್ಟೆ ಸುಲಿತಾ ಇದೀವಿ. ಆ ಮೊಟ್ಟೆಗೆ ತಕ್ಕನಾಗೆ ಕೂಲಿ ಇಲ್ಲ. ಕೂಲಿ ಕೊಡ್ಬೇಕು, ಒಂದು ರೂಪಾಯಿ ಒಂದು ಮೊಟ್ಟೆ ಸುಲಿ ಕೂಲಿ ಕೊಡಬೇಕು ಅಂತ ಇವತ್ತು ಡಿಮ್ಯಾಂಡ್ಸ್ ಇಟ್ಟಿದ್ವಿ. ಮತ್ತೆ ಬಿಸಿ ಊಟ ನೌಕರಿಗೆ ಇದೇ ಕಾಂಗ್ರೆಸ್ ಸರ್ಕಾರ ಪ್ರಣಾಳಿಕೆಯಲ್ಲಿ ಆರು ಸಾವಿರ ರೂಪಾಯಿ ವೇತನ ಕೊಡ್ತೀನಿ ಅಂತ ಪ್ರ- ಪ್ರಣಾಳಿಕೆಯಲ್ಲಿ ಬಿಟ್ಟಿದ್ರು. ಆರ್ ಸಾವಿರ ರೂಪಾಯಿ ವೇತನ ಕೂಡಲೇ ಜಾರಿ ಮಾಡಬೇಕು. ಬಜೆಟ್ ಅಲ್ಲಿ ಚರ್ಚೆ ಮಾಡಬೇಕು. ಬೆಳಗಾಮಲ್ಲಿ ಚರ್ಚೆ ಮಾಡಿಲ್ಲ ಅಂದ್ರೆ ಮತ್ತೆ ಇದೇ ಬಜೆಟ್ ಫೆಬ್ರವರಿಯಲ್ಲಿ ನಡೆಯುತ್ತೆ. ಮತ್ತೆ ಇಡೀ ರಾಜ್ಯದಂತ ಬಿಸಿ ಊಟ ಬಂದ್ ಮಾಡಿ ಬೆಂಗಳೂರಿಗೆ ಹೋಗುವಂತ ಕೆಲಸ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾಗ್ಲಿ, ನಮ್ಮ ಎಜುಕೇಶನ್ ಮಿನಿಸ್ಟರ್ ಮಧು ಬಂಗಾರಪ್ಪರಾಗ್ಲಿ ಮಾಡಬಾರ್ದು. ಯಾಕೆಂದ್ರೆ ಎರಡು ಸಾರಿ ಮಾತಿ ತಪ್ಪಿದ್ದಾರೆ. ಮೂರನೇ ಸಾರಿ ಮಾತಿ ತಪ್ಪಿದ್ರೆ ನಿಮ್ಮ ಚೇರನ್ನು ಸಹ ನಾವು ಕಿತ್ತಾಕುವಂತ ಕೆಲಸ ಬಿಸಿ ಊಟ ನೌಕರು, ಅಂಗನವಾಡಿ ನೌಕರು ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಹೆಣ್ಮಕ್ಳಿಗೆ ಜಾಸ್ತಿ ಒತ್ತು ಕೊಟ್ಟಿದ್ದೀನಿ ಅಂತ ಹೇಳ್ತೀರಿ. ನಾವು ಯಾವತ್ತೂ ನಿಮಗೆ ಫ್ರೀ ಭಾಗ್ಯಗಳನ್ನ ಕೇಳಲಿಲ್ಲ. ನೀವು ಗೆಲ್ಲಕ್ಕೋಸ್ಕರ ಫ್ರೀ ಭಾಗ್ಯಗಳನ್ನ ಕೊಟ್ಟಿದ್ದೀರಿ. ಆ ಫ್ರೀ ಭಾಗ್ಯಗಳನ್ನ ಅಕ್ಷರದಾಸ ನೌಕರನ್ನ ನೀವು ಅನುಭವಿಸ್ತಾ ಇದ್ದೀರಿ ಅಂತ ಆ, ಮಾನ್ಯ ಸಿ ಎಂ ಅವ್ರು ಹೇಳ್ತಿದ್ದಾರೆ. ಮತ್ತೆ ಮಿನಿಸ್ಟ್ರು ಸಹ ಹೇಳ್ತಿದ್ದಾರೆ. ಎಲ್ಲಾ ಮಿನಿಸ್ಟ್ರುಗಳು ಹಾಗೆ ಹೇಳ್ತಾರೆ. ನಾವು ನಿಮಗೆ ಬಿಟ್ಟಿ ಭಾಗ್ಯಗಳನ್ನ ಬೇಡ, ಫ್ರೀ ಭಾಗ್ಯಗಳನ್ನ ಬೇಡ, ಶಿಕ್ಷಣ ಇಲಾಖೆ ಅಡಿಯಲ್ಲಿ ಆರು ಸಾವಿರ ರೂಪಾಯಿ ವೇತನ ಕೊಡಿ, ಮತ್ತೆ ನಮಗೆ ಕಾಯಂ ಕೆಲಸ ಮಾಡಿ, ನಮ್ಮನ್ನ ದಿನಗೂಲಿ ನೌಕರ ಪರಿಗಣಿಸಿ. ನಾವು ಆರು ಆರು ಗಂಟೆ ತಾಸು ಕೆಲಸ ಬಿಸಿ ಊಟ ನೌಕರು ಸರ್ಕಾರಿ ಶಾಲೆಯಲ್ಲಿ ಮಾಡ್ತಾ ಇದೀವಿ. ಸರ್ಕಾರಿ ಶಾಲೆ ಮಾಡೋ ಅಂತ ಬಿಸಿ ಊಟ ನೌಕರು ಯಾರು ಬಡ ಬಡವರು ಇದೀವಿ ನಾವೆಲ್ಲ. ಎಲ್ಲ ಗಂಡ ಸತ್ತ ಹೆಣ್ಮಕ್ಳಿದೀವಿ, ಬಡ ಕುಟುಂಬದಂತ ಬಂದಂತ ರೈತರು ಹೆಣ್ಮಕ್ಳಿದೀವಿ. ಇವತ್ತು ಯಾರು ಸರ್ಕಾರಿ ನೌಕರಲ್ಲ. ನಾವು ನಾವು ಸರ್ಕಾರಿ ನೌಕರು ಮಾಡಿ ಅಂತ ಕೇಳಿದ್ರು ಮಾಡಲ್ಲ ನೀವು. ಅಷ್ಟೇ ದಿನಗೂಲಿ ನೌಕರರು ಮಾಡಿ. ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಆರ್ಡರ್ ಪ್ರಕಾರ ಮಾಡಿ. ಆರ್ಡರ್ನೇ ಉಲ್ಲಂಘನೆ ಮಾಡ್ತಾ ಇದ್ರಿ ರಾಜ್ಯ ಸರ್ಕಾರ. ಮತ್ತೆ ಕೇಂದ್ರ ಸರ್ಕಾರ ಇಪ್ಪತ್ತೊಂದು ವರ್ಷ ಆಯ್ತು ಯೋಜನೆ. ಆ ಯೋಜನೆ ಆರಂಭದಲ್ಲಿ ಆರ್ನೂರ ಐವತ್ತು ರೂಪಾಯಿ ಬಿಟ್ರೆ ಇವತ್ತವರೆಗೂ ಬಿಸಿ ಊಟ ನೌಕರಿಗೆ ಒಂದ್ ರೂಪಾಯಿ ಕೊಟ್ಟಿಲ್ಲ. ಮತ್ತೆ ಇರೋದ್ರಲ್ಲೇ ನಮ್ಮ ಬಿಸಿ ಊಟ ಯೋಜನೆ ಅನುದಾನವನ್ನು ಕಡಿತ ಮಾಡಿದೆ ಈ ಸರ್ಕಾರ, ಕೇಂದ್ರ ಸರ್ಕಾರ. ಆ ಬಿಸಿ ಊಟ ನೌಕರರು ಕೇಂದ್ರ ಸರ್ಕಾರದಲ್ಲಿ ಆದಷ್ಟು ಬೇಗ ಅಲ್ಲೂ ಸಹ ಕೇಂದ್ರದಲ್ಲಿ ಬಜೆಟ್ ಅಲ್ಲಿ ಚರ್ಚೆ ಆಗ್ಬೇಕು. ಬೆಳಗಾಂ ಅಧಿವೇಶನದಲ್ಲಿ ಕಾಂಗ್ರೆಸ್ ಸರ್ಕಾರದವರು ಎಲ್ಲರೂ ಧ್ವನಿಗೂಡಿಸಬೇಕು. ನಾವು ಇನ್ನೂ ಒಂದು ಇಷ್ಟ ಇಷ್ಟಪಡ್ತೇವೆ. ದಾವಣಗೆರೆ ಎಂ ಪಿ ಅವರು ಮೇಡಮ್ ಅವರು ಮೊನ್ನೆ ಚರ್ಚೆ ಮಾಡಿದ್ದಾರೆ. ಬಿಸಿ ಊಟ ನೌಕರು ಕಡಿಮೆ ಕೂಲಿಯಲ್ಲಿ ದುಡಿತಾ ಇದ್ದಾರೆ, ಆ ಹೆಣ್ಮಕ್ಳಿಗೆ ಸಂಭಾವನೆ ಜಾಸ್ತಿ ಕೊಡಬೇಕು, ಸರ್ಕಾರ ಚಿಂತನೆಯಲ್ಲಿ ನಡೆಸಬೇಕು ಅಂತ ಪಾಪ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ರಾಜ್ಯದಿಂದ ಎಲ್ಲ ಹೆಣ್ಮಕ್ಳು ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೀವಿ. ಹೆಣ್ಮಕ್ಳನ್ನ ಪಾರ್ಲಿಮೆಂಟ್ ಗೆಲ್ಸಿರೋದಕ್ಕೆ ಇವತ್ತು ನಮಗೊಂದು ಹೆಮ್ಮೆ ಅನ್ಸುತ್ತೆ. ಬಿಸಿ ಊಟ ನೌಕರನ್ನ ಚರ್ಚೆ ಮಾಡಿದ್ದಾರೆ. ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನ M P Davanagere M P ಸಂಸದರಿಗೆ ಧನ್ಯವಾದ ಸ- ತಿಳಿಸ್ತೀವಿ. ಹಾಗೆ ನಮ್ಮ ಲಕ್ಷ್ಮಕ್ಕ ಅವರು ಭಾಗ್ಯಗಳನ್ನ ಕೊಟ್ಟು ಎಲ್ಲ ನೌಕರನ್ನ, ಮಹಿಳಾ ಕಾರ್ಮಿಕರನ್ನ ಮರ್ತಿದ್ದಾರೆ. ಇವತ್ತು ಎಚ್ಚರಿಕೆ ಮಾಡ್ತಾ ಇದೀವಿ. ನಿನ್ನೆ ತೋರಿಸ್ತಾ ಇದ್ರು, ಏನದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮನೆ ಎಲ್ಲ ಕಟ್ಟಿ ಉದ್ಧಾರ ಮಾಡ್ಕೊಂಡಿದ್ದಾರೆ ಹೆಣ್ಮಕ್ಳು ಅಂತ. ಯಾರೋ ಇಬ್ರು ಮಾಡಿದ್ರು ಅಂತೇಳಿ ಅವ್ರನ್ನ ತೋರ್ಸೋದೆಲ್ಲ. ಇಷ್ಟು ಜನ ಹೆಣ್ಮಕ್ಳು ಇವತ್ತು ಬಡವರಿದೀವಿ. ನಮಗೆ ಫಸ್ಟ್ ಗುಲಾಮರಾಗಿ ದುಡಿಸ್ಕೊಂಬೇಡಿ ಹೆಣ್ಮಕ್ಳನ್ನ, ದಿನಗೂಲಿ ನೌಕರಾಗಿ ಮಾಡಿ ಅಂತ ಲಕ್ಷ್ಮಕ್ಕ ಅವರಿಗೆ ನಾವು ಇವತ್ತು ಹೇಳ್ತಾ ಇದ್ವಿ. ಲಕ್ಷ್ಮ ಅಕ್ಕ ಅವ್ರು ಅವ್ರಿಗೆ ಹೇಳ್ತಾ ಇದ್ವಿ. ಯಾಕೆಂದ್ರೆ ಫ್ರೀ ಭಾಗ್ಯದನ್ನ ಹೆಚ್ಚು ಅವರೇ ತಗೊಂಡಿರೋದ್ರಿಂದ ಅಂಗನವಾಡಿ ಹೆಣ್ಮಕ್ಳು ಬಡವರಿದ್ದಾರೆ, ಆಶಾ ಹೆಣ್ಮಕ್ಳು ಬಡವರಿದ್ದಾರೆ. ಆದ್ರೆ ಬಿಸಿ ಇಡೀ ದೇಶದಲ್ಲಿ ಬಿಸಿ ಊಟ ಹೆಣ್ಮಕ್ಳಿಗೆ ಕಡೆಗಾಣಿಸ್ತಾ ಇರೋದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ. ಮೂರು ಸಾವಿರದ ಏಳ್ನೂರು ರೂಪಾಯಲ್ಲಿ ಇವತ್ತು ನಾವು ಜೀವನ ಮಾಡ್ತಿದ್ವಿ ಅಂದ್ರೆ ನಾವು ಇನ್ನು ಯಾವ ಮಟ್ಟಕ್ಕೆ ಸರ್ಕಾರ ನಮ್ಮನ್ನ ಕಡೆಗಾಣಿಸ್ತಿದೆ ಅನ್ನೋದು ಇವತ್ತು ಸರ್ಕಾರಕ್ಕೆ ಎಚ್ಚರ ಮಾಡ್ತಾ ಇದೀವಿ. ಇಡೀ ನಮ್ಮ ರಾಜ್ಯದಲ್ಲಿ ಕೊಟ್ಟಂತ ಸಂಭಾವನೆ ಬೇರೆ ರಾಜ್ಯದಲ್ಲಿ ಆ, ಹೋಲಿಸ್ಕೊಂಡ್ರೆ ಏಳು ಸಾವಿರ, ಹತ್ತು ಸಾವಿರ ರೂಪಾಯಿ ಇದೆ. ಹರಿಯಾಣ ಅಲ್ಲೆಲ್ಲ ನಮಗೆ ಮೂರು ಸಾವಿರದ ಏಳ್ನೂರು ರೂಪಾಯಿ ಕೊಡ್ತಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀವಿ, ನಮಗೆ ಆರು ಸಾವಿರ ರೂಪಾಯಿ ವೇತನ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಬಜೆಟ್ಗೆ ಮುಂದೆ ಹೋರಾಟಕ್ಕೆ ಬರುವಂತ ಕೆಲಸ ಮಾಡಬೇಡಿ ಅಂತ ಹೇಳ್ತಾ ನಾನು ಮಾತಾಡ್ತಾ ಇದ್ದೀನಿ. ಡಿ ಸಿ ಅವ್ರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತೀವಿ. ಹನುಮಕ್ಕ, ಸಿ I T ಜಿಲ್ಲಾಧ್ಯಕ್ಷರು. ಬಿಸಿ ಊಟ ನೌಕರರ ಬೇಡಿಕೆಗಳು ಚರ್ಚೆ ಮಾಡಲೇಬೇಕು. ಬೆಳಗಾಂ ಅಧಿವೇಶನದಲ್ಲಿ ಚರ್ಚೆ ಆಗಲೇಬೇಕು. ಬಿಸಿ ಊಟ ನೌಕರರಿಗೆ ಇಡಿಗಂಟು ಕೂಡಲೇ ಜಾರಿ ಮಾಡಲಿ. ಬಿಸಿ ಊಟ ನ- ನೌಕರರಿಗೆ ಆರು ಸಾವಿರ ವೇತನ ಕೂಡಲೇ ಜಾರಿ ಮಾಡಲಿ. ಬಿಸಿ ಊಟ ಯೋಜನೆ ಖಾಸಗೀಕರಣ ಬೇಡವೇ ಬೇಡ. ಬಿಸಿ ಊಟ ನೌಕರರು ಶಿಕ್ಷಣ ಇಲಾಖೆಯಲ್ಲಿ ಕಾಯಂ ಮಾಡಿ. ಬಿಟ್ಟಿ ಭಾಗ್ಯ ಬೇಡವೇ ಬೇಡ. ಬಿಸಿ ಊಟ ನೌಕರರು ಕಾಯಂ ಮಾಡಿ.